So hi ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಿಮ್ಮಲ್ಲಿ ನಂದೊಂದು ಕ್ವಶನ್ ಕೇಳ್ತೀನಿ. ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರಾದರೂ ಬಂದು ನಿಮ್ಮ ಹೆಲ್ಪ್ ಕೇಳಿದಾಗ ನೀವು ಹೆಲ್ಪ್ ಮಾಡ್ತೀರಾ? ನನಗೆ ಗೊತ್ತು ನೀವೆಲ್ಲ ಹೆಲ್ಪ್ ಮಾಡೇ ಮಾಡ್ತೀರಾ. ಬಟ್ ಈ ಕೇಸ್ ಸ್ಟಡಿ ಮುಗಿಸೋ ಅಷ್ಟರಲ್ಲಿ ಮೇ ಬಿ ನಿಮ್ಮ ಅಭಿಪ್ರಾಯ ಚೇಂಜ್ ಆಗ್ಬೋದು. ಇನ್ನೊಂದ್ಸರಿ ಯಾರಿಗಾದರೂ ನೀವು ಹೆಲ್ಪ್ ಮಾಡಬೇಕಂದ್ರೂ ಕೂಡ ಒಂದ್ಸರಿ ಹಿಂದೆ ಮುಂದೆ ಯೋಚನೆ ಮಾಡೇ ಮಾಡ್ತೀರಾ. ಹಾಗಿದ್ರೆ ಏನಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಅನ್ನೋದನ್ನ ನೋಡೋಣ ಬನ್ನಿ. ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ದೀರಾ Perspective Lens. Let's begin. At July 2024 ಸುಮಾರು 11:45 ಟೈಮ್ನಲ್ಲಿ ಕೋರಮಂಗಲದಲ್ಲಿ ಕೃತಿ ಕುಮಾರಿ ಅನ್ನೋ ಅಕ್ಕ ಮೇಲೆ ಹತ್ಯೆ ಆಗುತ್ತೆ. ಈ ನ್ಯೂಸ್ ಅವತ್ತು ಇಡೀ ಬ್ಯಾಂಗ್ಳೂರ್ಗೆ ಒಂದು ಶಾಕಿಂಗ್ ಆ್ಯಂಡ್ ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ನಿಮ್ಮಲ್ಲಿ ತುಂಬ ಜನಕ್ಕೆ ಈ ಕೇಸ್ ಗೊತ್ತಿರ್ಬೋದು. ಆದರೆ ಯಾರು ಈ ಕೃತಿ ಕುಮಾರಿ, ಮರ್ಡರ್ ಮಾಡುವಂಥ ತಪ್ಪು ಏನು ಮಾಡಿದರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ಅವರ ಬ್ಯಾಕ್ಗ್ರೌಂಡನ್ನ ಫಸ್ಟ್ ತಿಳ್ಕೊಳ್ಳೋಣ. ಕೃತಿ ಕುಮಾರಿ ಅವರ ಜನನ ಇಯರ್ 2000 ಬಿಹಾರ್ನ ಒಂದು ನಾರ್ಮಲ್ ಫ್ಯಾಮಿಲಿನಲ್ಲಿ ಆಗಿರುತ್ತೆ. ಕೃತಿ ಅವರ ಪೇರೆಂಟ್ಸ್ಗೆ ಒಂದೇ ಆಸೆ ಇರುತ್ತೆ, ಅವರ ಮಗಳನ್ನು ಹೆಂಗಾದ್ರೂ ಕಷ್ಟಪಟ್ಟು ಓದಿಸಿ ಒಂದು ಒಳ್ಳೆ ದಾರಿನ ತೋರಿಸ್ಬೇಕು ಅಂತ ತುಂಬಾ ಆಸೆ ಕಟ್ಕೊಂಡಿರ್ತಾರೆ. ಅದೇ ರೀತಿ ಕೃತಿಯವರು ಕೂಡ ಚಿಕ್ಕ ವಯಸ್ಸಿನಿಂದಲೇ ತುಂಬ ಚೆನ್ನಾಗಿ ಓದ್ಕೊಳ್ತಾನೆ ಅವರ ಅಪ್ಪ ಅಮ್ಮ ಒಂದು ಕನಸನ್ನು ರಿಯಾಲಿಟಿಗೆ ತರ್ತಾರೆ. ಅವರ ಅಂಡರ್ ಗ್ರಾಜುಯೇಷನ್ ಆದ ನಂತರ MBAನು ಕೂಡ ಮುಗಿಸ್ತಾರೆ. ಎಜುಕೇಷನ್ ಎಲ್ಲ ಮುಗಿಸಿದ ನಂತರ ಬ್ಯಾಂಗ್ಳೂರ್ನ ಒಂದು ಕಂಪನಿಯಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ಅವ್ರ ಪೇರೆಂಟ್ಸ್ ಕೂಡ ಒಪ್ಕೊಂಡು ಮಗಳನ್ನು ಬ್ಯಾಂಗ್ಳೂರ್ಗೆ ಕಳಿಸ್ಕೊಡ್ತಾರೆ ಕೆಲಸ ಮಾಡೋದಕ್ಕೆ. ಕೃತಿ ಕುಮಾರಿಗೆ ಬ್ಯಾಂಗ್ಳೂರ್ ಹೊಸದ್ದು. ಅವ್ರಿಗೆ ಇಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ರಿಲೇಷನ್ಸ್ ಯಾರೂ ಇರಲಿಲ್ಲ. ಅವರು ಎಕ್ಸ್ಟ್ರೋವರ್ಟ್, ಅಂದರೆ ಜನರ ಜೊತೆ ಬೆರೆಯೋದಕ್ಕೆ ತುಂಬಾ ಇಷ್ಟಪಡ್ತಾಯಿದ್ರು. ಬಟ್ ಅವ್ರಿಗೆ ಇಲ್ಲಿ ಯಾರೂ ಪರಿಚಯ ಇಲ್ಲದೆ ಇರೋ ಕಾರಣ ಒಂದು ಲೇಡೀಸ್ PGನಲ್ಲಿ ರೆಂಟ್ ಮಾಡಿಕೊಂಡು ಉಳ್ಕೋತಾರೆ. ಆ್ಯಸ್ I said before, ಕೃತಿ ಅವ್ರಿಗೆ ಜನರ ಜೊತೆ ಬೆರೆಯೋದಕ್ಕೆ ತುಂಬಾ ಇಷ್ಟಪಡ್ತಿದ್ರು. ಯಾಕಂದರೆ ಚಿಕ್ಕ ವಯಸ್ಸಿನಿಂದನೂ ಅವರ ಪೇರೆಂಟ್ಸ್ ಹಾಗೂ ಕ್ಲಾಸ್ಮೇಟ್ಸ್ನ ಜೊತೆ ತುಂಬ ಖುಷಿಯಾಗಿ ಬೆಳ್ಕೊಂಬಂದಿರೋರು. ಇದು ಹೊಸ ಜಾಗ ಆಗಿರೋದ್ರಿಂದ ಅವರ ಒಂದು ಫ್ಲ್ಯಾಟ್ನಲ್ಲಿ ಅವರೊಬ್ಬರೇ ಉಳ್ಕೊಳ್ತಾ ಇದ್ರು. ಅವ್ರಿಗೆ ಬೇರೆ ಆಪ್ಷನ್ ಇರಲಿಲ್ಲ. Because ಅವ್ರ ಅಪ್ಪ ಅಮ್ಮಗೆ ಫೈನಾನ್ಷಿಯಲ್ ಆಗಿ ಹೆಲ್ಪ್ ಆಗಬೇಕು ಅಂತ ಎಷ್ಟೇ ಕಷ್ಟ ಆದರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಅದೇ ರೂಮ್ನಲ್ಲಿ ಒಬ್ಬರೇ ಉಳ್ಕೋತಾರೆ. ಅವರು ಒಬ್ಬಂಟಿಯಾಗಿ ಇದ್ದಾರೆ ಅನ್ನೋದು ಬಿಟ್ಟರೆ ಅವ್ರಿಗೆ ಬೇರೆ ಯಾವುದೇ ಕೊರತೆ ಇರ್ತಿರ್ಲಿಲ್ಲ. ಅವರು ಜಾನದ ಕಂಪ್ನಿಯಲ್ಲಿ ಕೂಡ ತುಂಬ ಆಸಕ್ತಿಯಿಂದನೇ ಕೆಲಸ ಮಾಡ್ತಾಯಿದ್ರು ಕೃತಿ. ಅವ್ರ ಲೈಫ್ ಕೂಡ ತುಂಬ ಖುಷಿ ಖುಷಿಯಾಗಿಯೇ ನಡೀತಾ ಇತ್ತು. ಇದನ್ನೆಲ್ಲ ನೋಡಿದ ಕೃತಿ ಅವರ ಪೇರೆಂಟ್ಸ್ಗೆ ತುಂಬಾ ಖುಷಿಯಾಗುತ್ತೆ. ಕೊನೆಗೂ ಅವ್ರ ಮಗಳಿಗೆ ಒಂದು ಒಳ್ಳೆ ದಾರಿ ತೋರಿಸಿ ತನ್ನ ಕಾಲಿನ ಮೇಲೆ ತಾನು ನಿಂತ್ಕೊಳ್ಳೋ ರೀತಿ ಆಯಿತು ಅಂತ ತುಂಬಾ ಖುಷಿ ಪಡ್ತಾರೆ. ಹೀಗಿರಬೇಕಾದ್ರೇ ಅವ್ರು ಕೆಲಸ ಮಾಡ್ತಿದ್ದಂಥ ಜಾಗದಲ್ಲಿರೋ ಕೊಲೀಗ್ಸ್ನ ಜೊತೆ ಎಲ್ಲ ಜೊತೆನೂ ತುಂಬ ಚೆನ್ನಾಗಿಯೇ ಹೊಂದ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಕಂಪ್ನಿನಲ್ಲಿ ತುಂಬ ಜನ ಅವ್ರಿಗೆ ಕ್ಲೋಸ್ ಆಗಿರ್ತಾರೆ. As we all know, close friends ಎಷ್ಟೇ ಜನ ಇದ್ರೂ ಕೂಡ ಬೆಸ್ಟ್ ಫ್ರೆಂಡ್ ಅಂತ ಒಬ್ಬನೇ ಇರ್ತಾನೆ. ಅವರು ಇವರೆಲ್ಲರೂ ಇದಕ್ಕಿಂತ ತುಂಬಾ ಕ್ಲೋಸ್ ಆಗಿರ್ತಾರೆ. ಅದೇ ರೀತಿ ಕೃತಿಗೆ ಒಬ್ಬಾಕೆ ಕ್ಲೋಸ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಅವ್ರ ಹೆಸರು ಎಲ್ಲೂ ಡಿಸ್ಕ್ಲೋಸ್ ಮಾಡಿಲ್ಲ. ಸೊ ಅದಕ್ಕೆ ನಾವು ಅಂದ್ಕೊಳ್ಳೋಣ ಅವ್ರ ಹೆಸರು ಸೋನಿಯಾ ಅಂತ. ಆದರೆ ನಮಗೆ ಗೊತ್ತು she is Kriti's colleague ಅಂತ. ಅವರು ಮೂಲತಃ ಮಹಾರಾಷ್ಟ್ರದವರಾಗಿರ್ತಾರೆ.
ಇವರಿಬ್ಬರು ಒಂದೇ ಕಂಪ್ನಿದಲ್ಲೇ ಕೆಲಸ ಮಾಡ್ತಾಯಿದ್ರು. ಆದ್ದರಿಂದ ದಿನದಿಂದ ದಿನಕ್ಕೆ ಅವರ ಒಂದು ಬಾಂಡಿಂಗ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇತ್ತು. ಇವ್ರಿಗೂ ಕೂಡ ಬ್ಯಾಂಗ್ಳೂರು ಹೊಸದೇ ಆಗಿತ್ತು. ಸೊ ಇವರಿಬ್ಬರು ಹೊಸದಾಗಿ ಬಂದಿರೋ ಕಾರಣ ಇವರಿಬ್ಬರಿಗೂ ಒಂದು ಒಳ್ಳೆ ಕಂಪ್ನಿ ಸಿಕ್ಕಂಗಾಗುತ್ತೆ. ಇವರಿಬ್ಬರ ಒಂದು ಫ್ರೆಂಡ್ಶಿಪ್ ತುಂಬಾ ಕ್ಲೋಸ್ ಆಗಿತ್ತು. ಎಲ್ಲೇ ಹೋಗ್ತಿದ್ರು ಕೂಡ ಇಬ್ಬರು ಜೊತೆಯಲ್ಲೇ ಹೋಗ್ತಾಯಿದ್ರು. Like movie, shopping malls, whatever it is, but ಜೊತೆಗೇನೆ ಹೋಗ್ತಾಯಿದ್ರು. ಇವ್ರಿಗೆ ರಜೆ ಸಿಕ್ಕಾಗ ನೆಟಿವ್ ಪ್ಲೇಸ್ಗೆ ಹೋದಾಗಲೂ ಕೂಡ ಇವರಿಬ್ಬರ ಮಧ್ಯೆ ಒಂದು ಟಚ್ ಇರ್ತಾನೆ ಇರ್ತಿತ್ತು. ಮೆಸೇಜಸ್, ಕಾಲ್ಸ್ ಅದು ಇದು ಮಾಡಿಕೊಂಡು ಟಚ್ನಲ್ಲೇ ಇರ್ತಾಯಿದ್ರು ಯಾವಾಗಲೂ ಕೂಡ. ಇವರಿಬ್ಬರು ಇಷ್ಟು ಕ್ಲೋಸ್ ಆಗೋಕ್ಕೆ ಕಾರಣ ಅವರು ಒಂದೇ ಕಂಪ್ನಿನಲ್ಲಿ ಕೆಲಸ ಮಾಡೋದು ಹಾಗೂ ಅವ್ರ ಲೈಫ್ ಕೂಡ ತುಂಬ ಸಿಮಿಲರ್ ಆಗಿರ್ತಾ ಇತ್ತು. ಆ್ಯಂಡ್ ಆಲ್ಸೋ ಅವರ ಒಂದು ಕರಿಯರ್ ಆಪ್ಷನ್ ಕೂಡ ಇಬ್ಬರು ಕೂಡ ಒಂದೇ ರೀತಿಯೇ ಯೋಚನೆ ಮಾಡ್ತಾಯಿದ್ರು. ಫ್ರೆಂಡ್ಶಿಪ್ ಅನ್ನೋದು ಬರೀ ಖುಷಿ ಇದ್ದಾಗ ಮಾತ್ರ ಜೊತೆಗಿರೋದಲ್ಲ, ಅವ್ರಿಗೆ ಒಂದು ಏನಾದ್ರು ಕಷ್ಟ ಬಂದಾಗ ಕೂಡ ಅವ್ರಿಗೆ ನಾವು ಆಗಿ ಬರಬೇಕಾಗುತ್ತೆ. ಸೊ ಅದೇ ರೀತಿ ಇವರು ಕೂಡ ಇರ್ತಾಯಿದ್ರು. ಕೃತಿ ಕೂಡ ಅವ್ರ ಡೈಲಿ ಲೈಫಲ್ಲಿ ನಡೀತಿರೋ ಪ್ರತಿಯೊಂದು ಆ್ಯಕ್ಟಿವಿಟೀಸ್ನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ರು. ಅದು ಗುಡ್ ಆರ್ ಬ್ಯಾಡ್ ಯಾವುದಾದ್ರೂ ಕೂಡ ಸೋನಿಯಾ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ರು. ಅದೇ ರೀತಿ ಅವ್ರ ಫ್ರೆಂಡ್ ಸೋನಿಯಾ ಕೂಡ ಕೃತಿ ಜೊತೆ ಎಲ್ಲದೂ ಶೇರ್ ಮಾಡ್ಕೊಳ್ತಾ ಇದ್ರು. But most of the time ಅವರ ಬ್ಯಾಡ್ ಟೈಮ್ ಬಗ್ಗೆನೇ ಜಾಸ್ತಿ ಹೇಳ್ತಾ ಇದ್ರು. ಇದು ನಾನು ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂತಂತಂದರೆ, ಇದು ತಿಳ್ಕೊಳ್ಳೋಕ್ಕೂ ಮುಂಚೆ ಸೋನಿಯಾನ ಒಂದು ಬ್ಯಾಕ್ಗ್ರೌಂಡ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ. ಸೋನಿಯಾಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದ. ಅವನ ಹೆಸರು ಅಭಿಷೇಕ್ ಗೋಸಿ. ಸೋನಿಯಾ ಅಭಿಷೇಕ್ನ ಫ್ಲ್ಯಾಟ್ನಲ್ಲೇ ವಾಸ ಮಾಡ್ತಾಯಿದ್ರು. ಇವರಿಬ್ಬರ ಒಂದು ಪರಿಚಯ ಅವರ ಸ್ಕೂಲ್ನಿಂದನೇ ನಡೀತಾ ಇತ್ತು ಹಾಗೂ ಅವರ ರಿಲೇಷನ್ಶಿಪ್ ಕೂಡ ತುಂಬ ವರ್ಷಗಳಿಂದನೇ ನಡೀತಾ ಇತ್ತು. ಸೋನಿಯಾ ಕೃತಿ ಜೊತೆ ಅವರ ರಿಲೇಷನ್ಶಿಪ್ ಬಗ್ಗೆ ಪ್ರತಿಯೊಂದು ಮ್ಯಾಟರ್ನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ರು. ಅಭಿಷೇಕ್ ಕೂಡ ಬ್ಯಾಂಗ್ಳೂರಲ್ಲೇ ಕೆಲಸ ಮಾಡ್ತಾ ಇದ್ದ. ಆದರೆ ಕೆಲವು ರೀಸನ್ಗಳಿಂದ ಅವನನ್ನು ಕೆಲಸದಿಂದ ತೆಗ್ದಾಕಿರ್ತಾರೆ. ಆಗ್ಲಿಂದನೇ ಇವರ ರಿಲೇಷನ್ಶಿಪ್ ಕೂಡ ತುಂಬಾ ಹದಗೆಡ್ತಾ ಹೋಯಿತು. ಮುಂಚೆ ಇರ್ತಿದ್ದ ರಿಲೇಷನ್ಶಿಪ್ ಇವಾಗ ಅಷ್ಟೊಂದು ಇರ್ತಿರ್ಲಿಲ್ಲ. ಅಭಿಷೇಕ್ಗೆ ಕೆಲಸದಿಂದ ತೆಗ್ದಾಕಿರೋದ್ರಿಂದ ತುಂಬಾ ಫ್ರಸ್ಟ್ರೇಟ್ ಆಗ್ತಾ ಇದ್ದ. ಅವಾಗ ಆ ಫ್ರಸ್ಟ್ರೇಷನ್ನ ಸೋನಿಯಾ ಮೇಲೆ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಸೋನಿಯಾಗೆ ಆ ಫ್ರಸ್ಟ್ರೇಷನ್ನ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಅವ್ರಿಗೂ ಆ ಫ್ರಸ್ಟ್ರೇಷನ್ನ ತೋರಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆಗ್ಲಿಂದ ಅವರ ಒಂದು ಜಗಳ ಜಾಸ್ತಿ ಆಗ್ತಾ ಬರ್ತಾ ಇತ್ತು. ಅಫ್ಕೋರ್ಸ್ ರಿಲೇಷನ್ಶಿಪ್ ಅಂದಮೇಲೆ ಜಗಳಗಳು ಕಾಮನ್, ಆದರೆ ಇವರ ಜಗಳ ಸ್ವಲ್ಪ ಜಾಸ್ತಿನೇ ಆಗ್ತಾ ಇತ್ತು. ಇದನ್ನೆಲ್ಲ ಕೃತಿ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ರು ಸೋನಿಯಾ. ಕೆಲಸ ಹೋಗಿರೋ ಟೆನ್ಷನಲ್ಲಿ ಅಭಿಷೇಕ್ ಪ್ರತಿ ಸರಿನೂ ತನ್ನ ಒಂದು ಹದ್ದನ್ನು ಮೀರಿ ಜಗಳ ಮಾಡ್ತಾ ಇದ್ದ. ಬಟ್ ಅಭಿಷೇಕ್ ಹತ್ರ ಖರ್ಚು ಮಾಡೋಕ್ಕೆ ಕಾಸಿಲ್ದಾಗ ಕೂಡ ಸೋನಿಯಾನೇ ಅವನ ಒಂದು ಖರ್ಚನ್ನು ನೋಡ್ಕೊಳ್ತಾ ಇದ್ರು. ಬಟ್ ಅಭಿಷೇಕ್ಗೆ ಗ್ರೇಟ್ಫುಲ್ ಆಗಿರೋದು ಗೊತ್ತಿಲ್ಲ ಅನ್ಸುತ್ತೆ. ಸೋನಿಯಾ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಕೂಡ ಅವರ ಮೇಲೆ ಇನ್ನೂ ಜಗಳ ಮಾಡ್ತಾನೆ ಇರ್ತಿದ್ದ. ಆದ್ರಿಂದ ಇವರಿಬ್ಬರ ಮಧ್ಯೆ ಬಿರುಕುಟ್ಕೊಳ್ಳೋದು ಇನ್ನೂ ಜಾಸ್ತಿ ಆಯಿತು. ಆದರೂ ಸೋನಿಯಾ ಅಭಿಷೇಕ್ಗೆ ಹೆಲ್ಪ್ ಮಾಡೋಕ್ಕೆ ನೋಡ್ತಾ ಇದ್ರು. ಅಭಿಷೇಕ್ನ ಕೆಲಸದ ಬಗ್ಗೆ ಕೇಳಿದಾಗ ಅಭಿಷೇಕ್ ತುಂಬಾ ರುಚಿ ಹೇಳ್ಬಿಡ್ತಾ ಇದ್ದ. ಯಾಕಂದರೆ ಅಭಿಷೇಕ್ ಅಂದ್ಕೊಳ್ತಾ ಇದ್ದ ಅವನ ಕೆಲಸ ಹೋಗಿರೋದ್ರಿಂದ ಸೋನಿಯಾ ಅವನನ್ನು ತುಂಬ ಕೀಳಾಗಿ ನೋಡ್ತಾ ಇದ್ದಾಳೆ ಅಂತ.
ಆದರೆ ಸೋನಿಯಾನ ಇಂಟೆನ್ಷನ್ ಅದಾಗಿರಲಿಲ್ಲ. ಇದೆಲ್ಲ ಕೃತಿಗೆ ಗೊತ್ತಿದ್ರೂ ಕೂಡ ಇಂಟರ್ಫಿಯರ್ ಆಗ್ತಿರ್ಲಿಲ್ಲ. ಬಟ್ ಯಾವಾಗ ಸಿಚುವೇಶನ್ ತುಂಬಾ ಸೀರಿಯಸ್ ಆಗುತ್ತೋ ಆಗ ಕೃತಿ ಸೋನಿಯಾಗೆ ಒಂದು ಸಜೆಷನ್ ಕೊಡ್ತಾರೆ. ನಿನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತಂತಂದರೆ ಅಭಿಷೇಕ್ನ ಬಿಟ್ಟು ಬಂದ್ಬಿಡು ಅಂತ, ಅವನ್ನ ಬಿಟ್ಟು ಬಂದು ನನ್ನ ಜೊತೆ ನನ್ನ ರೂಮ್ನಲ್ಲೇ ಇರು ಅಂತ ಸಜೆಷನ್ ಕೊಡ್ತಾರೆ. ಸೋನಿಯಾ ಕೂಡ ಅಭಿಷೇಕ್ನ ಒಂದು ಬಿಹೇವಿಯರ್ನ ತಾಳಕ್ಕಾಗದೆ ಏನು ಯೋಚನೆ ಮಾಡ್ದೇ ಒಪ್ಕೊಂಡ್ಬಿಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಅಭಿಷೇಕ್ನ ದ್ವೇಷ ಕೃತಿನ ಮೇಲೆ. ಅಭಿಷೇಕ್ನ ಬಿಟ್ಟು ಸೋನಿಯಾ ಕೃತಿ ರೂಮ್ಗೆ ಬಂದಮೇಲೆ ಅವನ ಒಂದು ಕನೆಕ್ಷನ್ನ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬಾ ಟ್ರೈ ಮಾಡ್ತಾರೆ. ಬಟ್ ಅಭಿಷೇಕ್ ಕೃತಿಗೆ ತೊಂದರೆ ಕೊಡೋಕ್ಕೆ ಶುರು ಮಾಡ್ಕೋತಾನೆ. ಸೋನಿಯಾ ಫೋನ್ ಎತ್ತುತ್ತಾ ಇಲ್ಲ ಅಂತ ಕೃತಿಗೆ ಫೋನ್ ಮಾಡಿ ಧಮಕಿ ಹಾಕ್ತಿದ್ದ. ಡೈಲಿ ಫೋನ್ ಆ್ಯಂಡ್ ಮೆಸೇಜಸ್ ಮಾಡಿ ತುಂಬಾ ತೊಂದರೆ ಕೊಡ್ತಾ ಇರ್ತಾನೆ ಅಭಿಷೇಕ್. ಈಗಾಗಲೇ ಸೋನಿಯಾ ಆ ಟಾಕ್ಸಿಕ್ ರಿಲೇಷನ್ಶಿಪ್ನಿಂದ ಹೊರಗಡೆ ಬರ್ತಾಯಿದ್ರು. ತನ್ನ ಒಂದು ಕನೆಕ್ಷನ್ಸ್ ಎಲ್ಲದೂ ಕೂಡ ಕಳೀತಾ ಬರ್ತಾಯಿದ್ರು. ಕೃತಿ ಕೂಡ ಅಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಅಭಿಷೇಕ್ನ ಫೋನ್ ಆ್ಯಂಡ್ ಮೆಸೇಜಸ್ಗೆ ರೆಸ್ಪಾಂಡ್ ಮಾಡೋದು ನಿಲ್ಲಿಸ್ಬಿಡ್ತಾರೆ. ಆ್ಯಂಡ್ ಆಲ್ಸೋ ಸೋಷಿಯಲ್ ಮೀಡಿಯಾನಲ್ಲಿ ಕೂಡ ಕೃತಿ ಆ್ಯಂಡ್ ಸೋನಿಯಾ ಇಬ್ಬರು ಅಭಿಷೇಕ್ನ ಬ್ಲಾಕ್ ಮಾಡಿಬಿಡ್ತಾರೆ. ಆ್ಯಂಡ್ ಕಂಪ್ಲೀಟಾಗಿ ಅಭಿಷೇಕ್ನ ಕನೆಕ್ಷನ್ ಕಟ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇರ್ತಾರೆ. ಅಭಿಷೇಕ್ಗೆ ಇಲ್ಲಿ ಟ್ರಿಗರ್ ಆಗುತ್ತೆ. ಯಾಕಂದರೆ ಒಂದು ಹುಡುಗಿ ತನ್ನ ಬಿಟ್ಟೋಗಿದ್ದಕ್ಕೆ ಯಾವುದೇ ರೀತಿ ಕೇರ್ ಮಾಡದೆ ಬಿಟ್ಟೋದ್ಲು ಅಂತ ತುಂಬಾ ಟ್ರಿಗರ್ ಆಗ್ತಾನೆ. ಆ್ಯಂಡ್ ಇದಕ್ಕೆಲ್ಲ ಕಾರಣ ಕೃತಿನೇ, ಅವಳೇ ಎಲ್ಲ ಹೇಳಿಕೊಡ್ತಾ ಇದ್ದಾಳೆ ಅಂತ ಅನ್ಕೋತಾನೆ ಅಭಿಷೇಕ್. ಆದ್ದರಿಂದ ಅಭಿಷೇಕ್ ಕೃತಿ ಇದ್ದಂಥ ಒಂದು PGಗೆ ಡೈರೆಕ್ಟಾಗಿ ನುಗ್ಗಿ ಅಲ್ಲಿ ಒಂದು ದೊಡ್ಡ ರಾದಂತಾನೆ ಮಾಡಿಬಿಡ್ತಾನೆ ಆ್ಯಂಡ್ ಧಮಕಿ ಹಾಕ್ತಾನೆ. ಆದರೆ ಅಲ್ಲಿದ್ದ ಜನರು ಅವನ್ನ ಬೈದು ಅಲ್ಲಿಂದ ಓಡಿಸ್ತಾರೆ. ಕೃತಿಗೆ ಗೊತ್ತಿತ್ತು ಅಭಿಷೇಕ್ ಮತ್ತೆ PG ಹತ್ರ ಬಂದೇ ಬರ್ತಾನೆ ಅಂತ. ಆದರೆ ಈ ಸತಿ ಬಂದರೆ ತುಂಬ ದೊಡ್ಡ ರಾದಂತಾನೆ ಮಾಡ್ತಾನೆ ಅಂತ ಕೃತಿ ಅಂದ್ಕೊಂಡಿರ್ತಾಳೆ. ಆದ್ದರಿಂದ ಸೋನಿಯಾನ ಸೇಫಾಗಿ ಇಡೋದಕ್ಕೆ ಕೃತಿ ಒಂದು ಪ್ಲ್ಯಾನ್ ಮಾಡ್ಕೋತಾರೆ. ಬೇರೆ ಯಾವುದಾದ್ರೂ PGಗೆ ಶಿಫ್ಟ್ ಆಗಿಬಿಡೋಣ, ಆ PG ಅಭಿಷೇಕ್ಗೆ ಗೊತ್ತಾಗಬಾರ್ದು ಅಂಥ ಜಾಗಕ್ಕೆ ನಾವು ಶಿಫ್ಟ್ ಆಗಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊತಾರೆ. ಹಂಗನ್ಕೊಂಡೆ ಇವರಿಬ್ಬರು ಬೇರೆ ಬೇರೆ PGಗೆ ಶಿಫ್ಟ್ ಆಗಿಬಿಡ್ತಾರೆ. ಆ್ಯಂಡ್ ಇಲ್ಲಿ ನೀವು ನೋಟಿಸ್ ಮಾಡಬೇಕಿರೋದೇನಪ್ಪ ಅಂತಂತಂದರೆ, ಕೃತಿ ತನ್ನ ಬಗ್ಗೆ ತಾನು ಸೇಫ್ ಮಾಡ್ಕೊಳ್ಳೋ ಬದಲು ಸೋನಿಯನ್ನ ಸೇಫ್ ಆಗಿಡಬೇಕು ಅಂತ ಈ ಪ್ಲ್ಯಾನ್ನ ಮಾಡ್ತಾರೆ. ಅದರಲ್ಲೇ ನಮ್ಗೆ ಅರ್ಥ ಆಗುತ್ತೆ ಕೃತಿನ ಒಂದು ನೇಚರ್ ಎಷ್ಟು ಒಳ್ಳೆಯದಾಗಿತ್ತು ಅಂತ. ಬಟ್ ಇಲ್ಲಿ ವಿಧಿ ಬೇರೆನೇ ಪ್ಲ್ಯಾನ್ ಮಾಡಿತ್ತು ಅನಿಸುತ್ತೆ. ಆನ್ 25th July 2024 ರಾತ್ರಿ 11:45 ಆಗಿತ್ತು. ಕೃತಿ ತನ್ನ ಎಲ್ಲ ಕೆಲಸವನ್ನು ಮುಗಿಸಿ ರೂಮ್ಗೆ ಬಂದು ತುಂಬ ಟಯರ್ಡ್ನಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಆ ಟೈಮ್ನಲ್ಲಿ ಜನ ಕೂಡ ಕಮ್ಮಿ ಇದ್ದರು. ಕೃತಿ ರೆಸ್ಟ್ ಮಾಡೋಕ್ಕೆ ಬೆಡ್ಗೆ ಹೋಗ್ತಾಯಿದ್ರು. ಆಗಲೇ ಕೃತಿನ ರೂಮ್ ಡೋರ್ನ ಯಾರೋ ತುಂಬ ಜೋರಾಗಿ ಹೊಡಿತಾಯಿದ್ರು. ಇಷ್ಟೊತ್ತಿನಲ್ಲಿ ಯಾರು ಬಂದಿರ್ಬೋದು, ಯಾರು ಬಂದಿದ್ದಾರೆ ಅಂತ ನೋಡೋಕೆ ಕೃತಿ ಡೋರ್ನ ಓಪನ್ ಮಾಡ್ತಾರೆ. ಅಲ್ಲಿ ಅಭಿಷೇಕ್ ಮುಂದೆ ನಿಂತಿರ್ತಾನೆ. ಅವನ ಕೈಯಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನ ತಂದಿರ್ತಾನೆ. ಕೃತಿಗೆ ಅವನ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇವನು ಮಾತಾಡೋದಕ್ಕೆ ಬಂದಿಲ್ಲ ಅಂತ. ಯಾಕಂದರೆ ಅಷ್ಟು ಕೋಪದಲ್ಲಿ ಕಾಣಿಸ್ತಾ ಇರ್ತಾನೆ ಅಭಿಷೇಕ್. ಕೃತಿ ಡೋರ್ನ ಲಾಕ್ ಮಾಡ್ಕೊಳ್ಳೋಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ, ಆದರೆ ಆಗೋದಿಲ್ಲ. ಆದರೆ ಅಭಿಷೇಕ್ ಬಲವಂತವಾಗಿ ಕೃತಿನ ಎಳ್ಕೊಂಡು ರೂಮಿಂದ ಆಚೆಗೆ ಎಳ್ಕೊತಾನೆ. ಆ್ಯಂಡ್ ಅವ್ನು ತಂದಿರೋ ಪ್ಲಾಸ್ಟಿಕ್ ಕವರಿಂದ ಒಂದು ಚಾಕುನ ತೆಗಿತಾನೆ. ಚಾಕುನ ತೆಗೆದು ಹೆಂಗಂದ್ರೆ ಹಂಗೆ ಚುಚ್ಚುತ್ತಾ ಇರ್ತಾನೆ ಕೃತಿಗೆ. ಕೃತಿ ಹೆಲ್ಪ್ಗೋಸ್ಕರ ಕಿರ್ಚ್ಕೊತಾ ಇದ್ರು. ಅದಕ್ಕೆ ಅಭಿಷೇಕ್ ಕತ್ತನ್ನೇ ಟಾರ್ಗೆಟ್ ಮಾಡಿ ಕತ್ತನ್ನು ಕೊಯ್ದಾಕ್ಬಿಡ್ತಾನೆ. ಕೃತಿಗೆ ಇನ್ನು ಡಿಫೆಂಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಅಭಿಷೇಕ್ ಕೂಡ ಇನ್ನು ತುಂಬ ಹೊತ್ತು ಇಲ್ಲೇ ಇದ್ದರೆ ಅವನಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ಲಿಂದ ಓಡಿ ಹೋಗಿ ಬಿಡ್ತಾನೆ. ಅವ್ನು ಹೋಗಿದ ತಕ್ಷಣ PGನಲ್ಲಿ ಇರೋ ಬೇರೆಯವರು ಕೂಡ ಕೆಳಗಡೆ ಬಂದು ನೋಡ್ತಾ ಇರ್ತಾರೆ. ಅಲ್ಲಿ ಕೃತಿ ಒದ್ಲಾಡ್ತಾ ಬಿದ್ದಿರ್ತಾರೆ. ಹೆಲ್ಪ್ ಕೇಳಿಕೊಂಡು ತುಂಬಾ ಒದ್ಲಾಡ್ತಾ ಇರ್ತಾರೆ. ಆದರೆ ಯಾರು ಕೂಡ ಹತ್ರಕ್ಕೆ ಬರೋದಿಲ್ಲ. ಅಲ್ಲಿರೋರೆಲ್ಲ ಆಂಬುಲೆನ್ಸ್ಗೆ ಫೋನ್ ಮಾಡಿ ಕರೀತಾರೆ. ಇದಾದ ನಂತರ ಪೊಲೀಸವ್ರಿಗೆ ವಿಷಯ ಗೊತ್ತಾದ್ಮೇಲೆ ಇಮಿಡಿಯೇಟಾಗಿ ಸ್ಪಾಟ್ಗೆ ಬರ್ತಾರೆ. ಅಲ್ಲಿ ಇರೋರ ಹತ್ರ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ತಗೊಳ್ತಾರೆ ಪೊಲೀಸವರು. ಆದರೆ ನಾವಿಲ್ಲಿ ಯೋಚನೆ ಮಾಡಬೇಕಿರೋದು ಅಭಿಷೇಕ್ PG ಒಳಗೆ ಹೆಂಗೆ ಹೋದ ಅಂತ. ಆ PGಗೆ ಗಾರ್ಡ್ ಕೂಡ ಇದ್ದ. ಆ್ಯಂಡ್ ಆ PG ಒಳಗಡೆ ಹೋಗ್ಬೇಕಂತಂದರೆ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ನ ಮಾಡಿನೇ ಒಳಗೆ ಹೋಗ್ಬೇಕಿತ್ತು. ಬಟ್ ಹೆಂಗೆ ಒಳಗೆ ಹೋದ ಅಂತ ಪೊಲೀಸರು ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಗಾರ್ಡ್ ಹೇಳ್ತಾರೆ ಆ PGನ ಮೇಲೆ ಫ್ಲೋರ್ನಲ್ಲಿ ತನ್ನ ಫ್ಯಾಮಿಲಿ ಜೊತೆ ಊಟ ಮಾಡೋಕೆ ಅಂತ ಹೋಗಿರ್ತಾನೆ. ಆ್ಯಂಡ್ ಆ ಸ್ಕ್ಯಾನರ್ನ ಕೂಡ ಯಾರೂ ಯೂಸ್ ಮಾಡ್ತಿರ್ಲಿಲ್ಲ ಅಂತ. ಇದು ಗೊತ್ತಾದ ನಂತರ ಪೊಲೀಸವರು ಗಾರ್ಡ್ ಮೇಲೆ ಹಾಗೂ PGನ ಓನರ್ನ ಮೇಲೆ FIRನ ಫೈಲ್ ಮಾಡ್ತಾರೆ. ಆ್ಯಂಡ್ ಅಭಿಷೇಕ್ ಮಹಾರಾಷ್ಟ್ರದವನು ಆಗಿರೋದ್ರಿಂದ ಅಲ್ಲಿನ ಅಥಾರಿಟೀಸ್ಗೆ ಅಲರ್ಟ್ ಮಾಡ್ತಾರೆ. ಹಾಗೂ ಅಲ್ಲಿನ ಪೊಲೀಸ್ ಆಫೀಸರ್ಸ್ ಕೂಡ ಅಭಿಷೇಕ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. Like railway station, bus stop ಹಾಗೂ ಹೋಟೆಲ್ನಲ್ಲಿ ಎಲ್ಲ ಜಾಗದಲ್ಲೂ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಪೊಲೀಸರ ಯೋಚನೆ ಸುಳ್ಳಾಗಿರಲಿಲ್ಲ. ಈ ಇನ್ಸಿಡೆಂಟ್ ಆದ 3 ದಿನಗಳ ನಂತರ ಮಹಾರಾಷ್ಟ್ರದಲ್ಲಿ ಬೇಗಮ್ ಗುಂಜ್ ಬಸ್ ಸ್ಟ್ಯಾಂಡ್ನಲ್ಲಿ ಸಿಕ್ಕಿ ಬೀಳ್ತಾನೆ ಅಭಿಷೇಕ್. ಅಲ್ಲಿನ ಪೊಲೀಸರು ಕೂಡ ತಕ್ಷಣವೇ ಅಭಿಷೇಕ್ನ ಅರೆಸ್ಟ್ ಮಾಡಿ ಬ್ಯಾಂಗ್ಳೂರ್ಗೆ ಕರ್ಕೊಂಡ್ಬರ್ತಾರೆ. ಆ್ಯಂಡ್ ಬ್ಯಾಂಗ್ಳೂರ್ ಪೊಲೀಸರು ಕೂಡ ಅಭಿಷೇಕ್ನ ಕಸ್ಟಡಿಗೆ ತಗೊಂಡು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆ್ಯಂಡ್ ಈ ಕೇಸ್ ಇನ್ನೂ ಕೋರ್ಟ್ನಲ್ಲಿ ನಡೀತಾನೆ ಇದೆ, ಇದಕ್ಕಿನ್ನೂ ತೀರ್ಮಾನ ಬಂದಿಲ್ಲ. ಇನ್ ಕೇಸ್ ಫ್ಯೂಚರ್ನಲ್ಲಿ ಏನಾದರೂ ಅಪ್ಡೇಟ್ ಬಂದರೆ ಕಮೆಂಟ್ ಸೆಕ್ಷನ್ ಆರ್ ಡಿಸ್ಕ್ರಿಪ್ಷನಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಇಲ್ಲಿ ಕೃತಿನ ಒಳ್ಳೆತನದಿಂದನೇ ಅವರ ಪ್ರಾಣ ಹೋಯಿತು. ಅವರ ಅಪ್ಪ ಅಮ್ಮ ಕೃತಿನ ಒಳ್ಳೆ ರೀತಿ ಬೆಳೆಸಿದ್ದೇ ತಪ್ಪಾಯ್ತಾ? ಎಷ್ಟೋ ಕನಸುಗಳನ್ನ ಕಟ್ಕೊಂಡಿರೋಂಥ ಜೀವ ಅಭಿಷೇಕ್ನಂಥವರಿಂದ ಕೋಪದಲ್ಲಿ ಅನ್ಯಾಯವಾಗಿ ಒಂದು ಜೀವ ಹೋಯಿತು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಕೇಸ್ ಸ್ಟಡಿ. ಇವಾಗ ಏನು ಹೇಳ್ತೀರಾ? ನಿಮ್ಮ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡ್ತೀರಾ ಆರ್ ಮಾಡೋದಿಲ್ವಾ? ಮಾಡೋಕ್ಕೂ ಮುಂಚೆ ಯೋಚನೆ ಮಾಡ್ತೀರಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ತರಹದ ಕೇಸ್ ಸ್ಟಡಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡ್ಕೊಳ್ಳಿ to never miss an update ಅಂತ ಹೇಳ್ತಾ ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ದೀರಿ Perspective Lens. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.